ಓಂ ಶ್ರೀ ಮಾತ್ರೇ ನಮಃ. ಲಲಿತಾ ಸಹಸ್ರನಾಮದ ಅರ್ಥವನ್ನು 41ನೇ ಶ್ಲೋಕದಿಂದ ಹೇಳ್ಕೊಳ್ಳೋಣ. ಓಂ ಭವಾನ್ಯೈ ನಮಃ. ಭವಾನಿ ಭಾವನಾಗಮ್ಯ ಭವಾರಣ್ಯ ಕುಟಾರಿಕ. ನೋಡಿ, ಭವಾನಿ ಅಂದ್ರೆ ಭವು, ಭವು ಅಂದ್ರೆ ಶಂಕರ ಅಂತ. ಇನ್ನು ಭವ ಶಬ್ದಕ್ಕೆ ಇನ್ನೊಂದು ಅರ್ಥ ಬಂದು ಸಂಸಾರ ಅಂತಾನೂ ಇದೆ, ಕಾಮಾರ್ಥಗಳು ಅಂತ. ಇವನ್ನೆಲ್ಲ ನಾವು ಜಯಿಸುವ ಹಾಗೆ ಅಂದ್ರೆ ಅದನ್ನ ನಾವು ದಾಟ್ಕೊಂಡು ಹೋಗುವ ಹಾಗೆ ನಮಗೆಲ್ಲರಿಗೂ ಹಿಂದೆ ನಿಂತುಕೊಂಡು ಕರುಣೆಯನ್ನು ತೋರಿಸುವಂತಹ ಶಂಕರ ಪತ್ನಿಗೆ ನನ್ನ ನಮಸ್ಕಾರಗಳು. ಭವಾನಿ ಭಾವನಾಗಮ್ಯ, ಆ ಪರಮೇಶ್ವರಿಯನ್ನ ನಾವು ಒಂದು ಭಾವನಾ ಬಲದಿಂದ ಮಾತ್ರ ನಾವು ಕಂಡು ಹಿಡಿಯಬಹುದಂತೆ. ಅಂತಹ ಪರಮೇಶ್ವರಿಗೆ ನನ್ನ ನಮಸ್ಕಾರಗಳು. ಭಾವನಾ ಗಮ್ಯ, ಗಮ್ಯ ಅಂದ್ರೆ ದಾರಿ ತೋರುವವಳು. ನಾವು ಹೇಗೆ ಭಾವಿಸ್ತೀವೋ ಆ ಥರ ನಮಗೆ ಬಲವನ್ನು ಕೊಡುವವಳು. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ಭವಾರಣ್ಯ ಕುಠಾರಿಕ. ನೋಡಿ, ಒಂದು ಶೋಕ ನಿಲಯ ಮತ್ತು ಅರಣ್ಯ. ಈ ಲೋಕ ನಮ್ಮ ಸಂಸಾರ ಅನ್ನುವುದು ಒಂದು ಅರಣ್ಯ, ಅದಕ್ಕೆ ಭವಾರಣ್ಯ ಅಂತ. ಸಂಸಾರ ಎನ್ನುವ ಅರಣ್ಯದಲ್ಲಿ ಒಂದು ಅವಳು ಕುಠಾರಿಕ ಅಂದ್ರೆ, ಕುಠಾರಿಕ ಅಂದ್ರೆ ಏನು? ಗೊಡ್ಲಿ, ಗೊಡ್ಲಿ ಅಂದ್ರೆ ಏನು? ಗಿಡಗಳನ್ನ ಕತ್ತರಿಸ್ತಾರಲ್ಲ, ಅಂತಹ ಸ್ವರೂಪ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಭವಾರಣ್ಯ ಕುಠಾರಿಕ, ಅವಳು ಕುಠಾರಿಕ, ಅದು ಪೆಟ್ಟು ಬಿದ್ರೆ ಎಂಥ ಕೊಂಬು ದೊಡ್ಡ ದೊಡ್ಡ ಗಿಡಗಳೆಲ್ಲ ಕೆಳಗೆ ಬೀಳುತ್ತೆ. ಅಂತಹ ಶಕ್ತಿ ಸ್ವರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭದ್ರಪ್ರಿಯ, ಭದ್ರ, ಭದ್ರ ಅಂದ್ರೇನೆ ಕಲ್ಯಾಣ, ಭದ್ರಪ್ರಿಯ ಅದರಲ್ಲಿ ಕಲ್ಯಾಣ ಕಾರ್ಯಗಳು ಮಾಡಿಸುವುದರಲ್ಲಿ ಒಳ್ಳೆ ಇಷ್ಟತೆಯನ್ನು ಇರುವವಳು. ಪ್ರಿಯ ಅಂದ್ರೆ ಇಷ್ಟ, ಅವಳಿಗೆ ತುಂಬಾ ಇಷ್ಟ. ಕಲ್ಯಾಣ ಕಾರ್ಯಗಳು ನಡೆಸುವುದು ಅಂದ್ರೆ ಅವಳಿಗೆ ತುಂಬಾ ಇಷ್ಟ. ಅಂತಹ ಭದ್ರಪ್ರಿಯಗೆ ನನ್ನ ನಮಸ್ಕಾರಗಳು. ಭದ್ರಮೂರ್ತಿ, ಭದ್ರಪ್ರಿಯ ಅಂದ್ರೆ ಯಾವಾಗ ಅವಳು ಒಳ್ಳೆ ಕಾರ್ಯಕ್ರಮಗಳನ್ನ, ಒಳ್ಳೆ ಕಲ್ಯಾಣ ಕಾರ್ಯಕ್ರಮವನ್ನು ಮಾಡಿಸ್ತಾಳೋ ಅವಳೇನಾಗ್ತಾಳೆ? ಕಲ್ಯಾಣ ಸ್ವರೂಪಿಣಿ. ಭದ್ರ ಮೂರ್ತಿ, ಭದ್ರ ಅಂದ್ರೆ ಕಲ್ಯಾಣ, ಮೂರ್ತಿ ಅಂದ್ರೆ ಸ್ವರೂಪಿಣಿ ಆಗಿರುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭಕ್ತ ಸೌಭಾಗ್ಯದಾಯಿನಿ. ನೋಡಿ, ತನ್ನ ಭಕ್ತರಿಗೆಲ್ಲರಿಗೂ ಕೂಡ ಸೌಭಾಗ್ಯವನ್ನು ದಾಯಿನಿ ಪ್ರಸಾದಿಸುವವಳು. ಅಂತಹ ತಾಯಿಗೆ ನನ್ನ ಪ್ರಣಾಮಗಳು.
ಭಕ್ತಪ್ರಿಯ, ಯಾರಂದ್ರೆ ಇಷ್ಟ ಅವಳಿಗೆ? ತನ್ನ ಭಕ್ತರಂದ್ರೆ ತುಂಬಾ ಇಷ್ಟ ಶ್ರೀದೇವಿಗೆ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭಕ್ತಪ್ರಿಯ, ಯಾವಾಗಲೂ ತನ್ನ ಭಕ್ತರಿಗೆ ಏನು ಕಷ್ಟ ಬಂದರೂ ಕೂಡ ಮುಂದು ನಿಂತುಕೊಂಡು ಅದನ್ನ ಪರಿಹರಿಸುವವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಮತ್ತೆ ಅವಳು ಭಕ್ತಿ ಗಮ್ಯ, ನೋಡಿದಿರ, ಭಕ್ತಿ ಮಾರ್ಗದಿಂದ ಮಾತ್ರ ನಮಗೆ ಲಭಿಸುವಂತಹ ಈಶ್ವರಿಗೆ ನನ್ನ ನಮಸ್ಕಾರಗಳು. ಭಕ್ತಿ ಗಮ್ಯ, ಗಮ್ಯ ಅಂದ್ರೆ ಮಾರ್ಗ. ಭಕ್ತಿ ಮಾರ್ಗದಲ್ಲಿ ಯಾರಾದರೆ ನಡೀತಾರೋ ಅವರಿಗೆ ಮಾತ್ರ ಅವಳು ಲಭ್ಯವಾಗುತ್ತಾಳೆ ಅಂತ ಅರ್ಥ. ಭಕ್ತಿ ವಸ್ಯ, ಹೌದಲ್ಲ, ಅವಳು ವಶವಾಗುವುದು ಯಾವುದಕ್ಕೆ? ಭಕ್ತಿಗೆ ವಶಲಾಗ್ತಾಳೆ. ಭಕ್ತಿಗೆ ವಶವಾಗಿರುವಂತಹ ಮಹಾಶಕ್ತಿ ಸ್ವರೂಪಿಣಿ ಅವಳು. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಭಯಾಪಹ, ನೋಡಿ, ಈ ನಮ್ಮ ಜೀವನದಲ್ಲಿ ಸಂಸಾರದಲ್ಲಿ ಇರುವಂತಹ ಭಯಗಳನ್ನೆಲ್ಲ, ಭವಭಯ ಅವನ್ನೆಲ್ಲರನ್ನೂ ಕೂಡ ನಾಶ ಮಾಡುವಂತಹ ತಾಯಿಗೆ ನನ್ನ ನಮಸ್ಕಾರ. ಭಯ ಅಪಹ ಅಂದ್ರೆ ಅದನ್ನ ನಮ್ಮಿಂದ ತೊಲಗಿಸುತ್ತಾಳೆ, ಭಯಗಳನ್ನ ನಮ್ಮಿಂದ ತೊಲಗಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು ಅಂತ ಅರ್ಥ. ಶಾಂಭವ್ಯೈ ನಮಃ. ಆ ಈ ಹೆಸರಂದ್ರೆ ತುಂಬಾ ಇಷ್ಟ ಅವಳಿಗೆ. ಶಾಂಭವಿ ಅಂದ್ರೆ ಏನು? ಶಂಭು ಪತ್ನಿ. ಯಾವಾಗ ತನ್ನ ಗಂಡನ ಹೆಸರಿಟ್ಟು ನಮ್ಮ ಹೆಸರನ್ನು ಕರೀತಾರೋ ಎಲ್ಲರಿಗೂ ಸಂತೋಷ ಆಗತ್ತಲ್ಲ. ಹೇಗೆ ಮಕ್ಕಳನ್ನು ಕೂಡ ನೋಡಿ ನಾವು ತಾಯಿ ಹೆಸರು ಇಟ್ಟು ಅದನ್ನು ಕರೆದ್ರೆ ಆ ತಾಯಿಗೆ ಎಷ್ಟು ಸಂತೋಷ ಆಗುತ್ತಲ್ಲ. ಇವಳು ಕುಮಾರ ಅವರಮ್ಮ, ಕುಮಾರ ಅವರಮ್ಮ ಅಂದ್ರೆ ಕೂಡಲೇ ಆ ಮಗನ ಹೆಸರಿಟ್ಟು ಕರೆದಿದ್ದಕ್ಕೆ ಸಂತೋಷ ಪಡ್ತಾಳೆ ಅಂತ ಗಂಡನ ಹೆಸರು ಮುಂದಿಟ್ಕೊಂಡು ಶಂಭು ಪತ್ನಿ ಸ್ವರೂಪಿಣಿ ಶಾಂಭವಿ, ಅದಕ್ಕೆ ಅವಳು ಶಾಂಭವಿ. ಅಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಾರದಾರಾಧ್ಯ, ಶಾರದಾ ದೇವಿಯಿಂದ ಆರಾಧಿಸಲ್ಪಡುವಂತಹ ಮಹಾಶಕ್ತಿಗೆ ನನ್ನ ನಮಸ್ಕಾರಗಳು. ನೀವು ಲಲಿತಾ ಫೋಟೋದಲ್ಲಿ ನೋಡಿದರೆ ನಿಮಗೆ ಗೊತ್ತಾಗತ್ತೆ, ಒಂದು ಕಡೆ ಲಕ್ಷ್ಮಿ, ಇನ್ನೊಂದು ಕಡೆ ಸರಸ್ವತಿ, ಇಬ್ಬರು ಚಾಮರಗಳನ್ನ ಬೀಸ್ತಾ ಇರ್ತಾರೆ ದೇವಿಗೆ. ಅದಕ್ಕೆ ಶಾರದಾರಾಧ್ಯ. ಅವಳನ್ನ ಯಾರು ಪೂಜೆ ಮಾಡ್ತಾರೋ ಅವರಿಗೆ ವಿದ್ಯೆಯನ್ನು ಕೊಡ್ತಾಳೆ. ಅದಕ್ಕೆ ಅವಳು ಶಾರದಾ ಆರಾಧ್ಯ.
ಶರ್ವಾಣಿ, ಶಿವನಿಗೆ ಅಷ್ಟರೂಪಗಳಿದೆ ಅಲ್ವಾ? ಅಷ್ಟಮೂರ್ತಿ ರೂಪಗಳಲ್ಲಿ ಪೃಥ್ವಿ ಸ್ವರೂಪ ಏನಿರುತ್ತಲ್ಲ ಅದಕ್ಕೆ ಶರ್ವಾ ಅಂತ ಹೆಸರು. ಶರ್ವ ಈಶ್ವರನಿಗೆ ಒಂದು ಹೆಸರದು. ಶರ್ವಾಣಿ ಅಂದರೆ ಶರ್ವಣಿಗೆ ರಾಣಿಯಾಗಿರುವುದರಿಂದ, ಅಂದರೆ ಪರಮೇಶ್ವರನ ಪ್ರಿಯ ಸಖಿ ಆಗಿರುವಂತಹ ಶರ್ವಾಣಿಗೆ ನನ್ನ ನಮಸ್ಕಾರಗಳು. ಶರ್ವರಾಣಿ, ಶರ್ವಣ ರಾಣಿ ಶರ್ವಾಣಿ. ಶರ್ಮದಾಯಿನಿ, ತನ್ನ ಭಕ್ತ ಜನರಿಗೆಲ್ಲರಿಗೂ ಕೂಡ ಏನ್ ಕೊಡ್ತಾಳೆ ಅವಳು? ಶರ್ಮ. ಶರ್ಮ ಅಂದ್ರೆ ಸುಖ, ಶಾಂತಿ, ಅದನ್ನೆಲ್ಲ ದಾಯಿನಿ ಕೊಡುವವಳು. ಶರ್ಮ ಅಂದ್ರೇನೆ ಸಂತೋಷ, ಶರ್ಮ ಅಂದ್ರೇನೆ ಸುಖ, ಅದನ್ನ ಕೊಡುವವಳು ಶುಭ ಅಂತರ್ಥ. ಶಾಂಕರ್ಯೈ ನಮಃ ಅಂದರೆ ಶಾಂಕರಿ, ಸುಖಗಳನ್ನು ಕೊಡುವವಳು, ಶಂಕರನ ಹೆಂಡತಿ ಶಾಂಕರಿ, ಸುಖಗಳನ್ನ ಪ್ರಸಾದಿಸುವಂತಹ ಶಂಕರನ ಧರ್ಮಪತ್ನಿಗೆ ನನ್ನ ನಮಸ್ಕಾರಗಳು. ಶ್ರೀಕರಿ, ಶ್ರೀಕರಿ, ಶ್ರೀ ಅಂದ್ರೇನೆ ಲಕ್ಷ್ಮಿ ಅಲ್ವಾ? ಈ ಲಕ್ಷ್ಮಿ ಕಟಾಕ್ಷವನ್ನ ಪ್ರಸಾದಿಸುವಂತಹ ಶ್ರೀ ಸ್ವರೂಪಿಣಿಗೆ, ಅದಕ್ಕೆ ಶ್ರೀರಸ್ತು ಶುಭಮಸ್ತು ಅಂತಾರೆ. ಶ್ರೀಕರ, ಶ್ರೀಕರ ಮಗು ಅಂದ್ರೇನು? ಶುಭ, ಲಕ್ಷ್ಮಿ ಕಟಾಕ್ಷವನ್ನು ಕೊಡುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಸಾಧ್ವಿ ನಮಃ. ನೋಡಿ, ಅವಳಂತ ಸಾಧ್ವಿ ಇನ್ನು ಯಾರಿದ್ದಾರೆ ಈ ಬ್ರಹ್ಮಾಂಡದಲ್ಲಿ? ಯಾರೂ ಇಲ್ಲ. ಅಂದ್ರೆ ಅನನ್ಯ ಸಾಧ್ಯವಾಗಿರುವಂತಹ ಪಾತಿವ್ರತ್ಯ ಧರ್ಮವನ್ನ ಪಾಲಿಸುವಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶರಶ್ಚಂದ್ರ ನಿಭಾನನ, ಶರದೃತುವಲ್ಲಿ ಅಂದ್ರೆ ನಮ್ಮ ನವರಾತ್ರಿ ನಡೆಯುತ್ತಲ್ಲ ಶರದೃತು, ಆವಾಗ ಶರನ್ನವರಾತ್ರಿಗಳಲ್ಲಿ ಹುಣ್ಣಿಮೆ ಬರುತ್ತಲ್ಲ, ಅದಾದ್ಮೇಲೆ ಆ ಬರುವಂತಹ ಒಂದು ಚಂದ್ರ ಏನಿರ್ತಾನಲ್ಲ ಅವನ್ನು ಶರತ್ ಚಂದ್ರ ಅಂತಾರೆ. ಶರತ್ ಪ್ಲಸ್ ಚಂದ್ರ, ನಿಭಾನನ ಅಂದ್ರೆ ಮುಖ, ವದನ, ವದನ ಬಿಂಬ ಅಂದ್ರೆ ಪೂರ್ಣ ಚಂದ್ರ ಶರದೃತುವಲ್ಲಿ ಹೇಗಿರುತ್ತಾನೋ ಅಂತಹ ಪೂರ್ಣ ಚಂದ್ರ ಬಿಂಬ ವದನ ಅಂತರ್ಥ. ಶರತ್ ಚಂದ್ರ ನಿಭಾನನ ಅಂತ ದೇವಿಗೆ ನನ್ನ ನಮಸ್ಕಾರಗಳು. ಅದಕ್ಕೆ ಅವತ್ತು ಏನ್ ಮಾಡ್ಬೇಕು, ಹಾಲನ್ನ ಚಂದ್ರನಿಗೆ ನೈವೇದ್ಯ ಮಾಡಿ ಕುಟುಂಬದಲ್ಲಿರೋರೆಲ್ಲರೂ ತಗೊಂಡ್ರೆ ಆರೋಗ್ಯವನ್ನು ಕೊಡುತ್ತಾನೆ, ಮನಸ್ಸನ್ನ ಸಂತೋಷವಾಗಿಡ್ತಾನೆ ಚಂದ್ರ. ಅಂತಹ ಶರತ್ ಚಂದ್ರ ನಿಭಾನನ, ಎಲ್ಲರಿಗೂ ಸಂತೋಷ ಆಗತ್ತೆ ಚಂದ್ರನನ್ನ ನೋಡಿದರೆ. ಅಂತಹ ವದನವನ್ನು, ಮುಖವನ್ನು ಉಳ್ಳುವಂತಹ ತಾಯಿಗೆ ನನ್ನ ನಮಸ್ಕಾರಗಳು.
ಸ್ಯಾತೋದರಿ, ಸ್ಯಾತ ಪ್ಲಸ್ ಉದರಿ. ಸ್ಯಾತ ಅಂದ್ರೆ ಬಹಳ ಸೂಕ್ಷ್ಮವಾಗಿರುವಂತಹ ಉದರ ಅಂದ್ರೆ ಹೊಟ್ಟೆ, ಉದರವನ್ನು ಹೊಂದಿದ್ದಂತಹ ತಾಯಿಗೆ ನನ್ನ ನಮಸ್ಕಾರಗಳು. ಶಾಂತಿಮತಿ ಅಂದ್ರೇನು? ಅಂತರ್ ಇಂದ್ರಿಯಗಳ ನಿಗ್ರಹ ಯಾರಿಗಾದ್ರೆ ಇರುತ್ತೋ ಅವಳೇ ಪರಮೇಶ್ವರಿ. ಶಾಂತವಾಗಿರುವಂತಹ ಬುದ್ಧಿ, ಅದನ್ನೇ ಅಂತರ್ ಇಂದ್ರಿಯ ನಿಗ್ರಹ ಅಂತಾರೆ. ಅದು ಇರೋ ಅಂತಹ ದೇವಿಗೆ ಶಾಂತಿಮತಿ. ಮತಿ ಅಂದ್ರೇನು? ಬುದ್ಧಿ. ಶಾಂತವಾಗಿರುವಂತಹ ಬುದ್ಧಿ ಇರುವಂತಹ ತಾಯಿಗೆ ನನ್ನ ಪ್ರಣಾಮಗಳು ಅಂತ. ನಿರಾಧಾರ ನೋಡಿದ್ದೀರಾ? ನಮಗೆಲ್ಲರಿಗೂ ಮೂಲಾಧಾರ ಅದಿದ್ದರೇನೆ ನಾವು ನಿಲ್ಲೋದಕ್ಕೆ ಸಾಧ್ಯ. ಆದರೆ ಎಂತಹ ಆಧಾರವೂ ಇಲ್ಲದೆ ನಿಂತುಕೊಂಡಿರುವಂತಹ ಮಹೇಶ್ವರಿಗೆ ನನ್ನ ನಮಸ್ಕಾರಗಳು. ನಿರಾಧಾರ, ಅವಳಿಗೆ ಆಧಾರ ಏನು ಬೇಕಾಗಿಲ್ಲ, ತಾನೇ ಪ್ರಪಂಚಕ್ಕೆ ಆಧಾರ. ಅಂತಹ ದೇವಿಗೆ ನನ್ನ ನಮಸ್ಕಾರಗಳು. ನಿರಂಜನ ಅಂದ್ರೆ ನಿರ್ ಅಂಜನ, ಎಂಥ ಮಾಯೆ ಇಲ್ಲದೆ ಚಿತ್ ಸ್ವರೂಪಿಣಿ ಅಂತ ಹೇಳ್ತಾರೆ ನಿರಂಜನ ಅಂದ್ರೆ. ಅಂತ ಸ್ವರೂಪಿಣಿ ಆಗಿರುವಂತಹ ತಾಯಿ ನೀನು ನಮ್ಮ ಮನಸ್ಸಲ್ಲಿ ನಿರಂಜನ, ಯಾವಾಗಲೂ ಎಂಥ ಮಾಯೆ ಇಲ್ಲದೆ, ಅಂದ್ರೆ ಕಪಟ ಬುದ್ಧಿ ಇಲ್ಲದೆ ನಮ್ಮನ್ನೆಲ್ಲ ಆಶೀರ್ವದಿಸು. ಅಂತಹ ತಾಯಿಗೆ ನನ್ನ ನಮಸ್ಕಾರ. ನಿರಂಜನ. ಇಲ್ಲಿಗೆ 63ನೇ ಶ್ಲೋಕ ಮುಗಿಯುತ್ತೆ. ನಾವು ಮತ್ತೆ ಮುಂದುವರೆಸೋಣ. ಓಂ ಶ್ರೀ ಮಾತ್ರೇ ನಮಃ.